ಲವ್ ಸ್ಟೋರಿ ಅಂತಂದರೆ it's a common love story ಅಷ್ಟೇ. ಆ ಮಗುನ ಇಟ್ಕೊಂಡು ಅಲ್ಲಿ ಚೆನ್ನೈಗೆ ಹೋಗೋದು, ನ್ಯೂಸ್ ಓದೋದು, ಇಷ್ಟೆಲ್ಲ ಬೇಕಾ, ಇಷ್ಟು ತ್ರಾಸು ತಗೋಬೇಕಾ, ಯಾಕೆ ಬೇಕು, ಗಂಡ ಗೌರ್ಮೆಂಟ್ ಎಂಪ್ಲಾಯ್, ಎದಕ್ಕೂ ಕಡಿಮೆ ಇಲ್ಲ, ಎದಕ್ಕೆ ಬೇಕು.
ಎಷ್ಟು ಹೆಂಗ್ ಹೋಗ್ತಾ ಇದ್ರಿ ಚೆನ್ನಾಗಿ ಇಲ್ಲಿಂದ ಅಲ್ಲಿಗೆ?
ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಆಯಿತು. ಕೊನೆಗೆ ನಮ್ಮಮ್ಮ ಏನೂ ಬೇಡ ಅಂತ ನನ್ನ ಬೆಂಗಳೂರಿಂದ ವಾಪಸ್ ಕರ್ಕೊಂಡು ಹೋದರು ಊರಿಗೆ. ನಿಂತಲ್ಲಿ ನಿಲ್ಲೋದು, ಕೂರಲ್ಲಿ ಕೂರೋದು ನನಗೆ ಒಟ್ಟು ನನಗೆ ಆಗಲ್ಲ ಒಂಥರ. ಅಯ್ಯೋ, ಸ್ಪೋರ್ಟ್ಸ್ ಕೋಟಾದಲ್ಲಿ ಎಲ್ಲರಿಗೂ ಅಟೆಂಡೆನ್ಸು, ಯಾಕೆ ಕೊಡಲ್ಲ ನೀವು ಅಂತೆಲ್ಲ ಫುಲ್ ಜಗಳ ಮಾಡೋದು.
ನಿಮ್
ಆ ಕಾಲೇಜ್ ಫಸ್ಟ್ ದಿನ ಹೋಗಿದ್ದು ಬಿಟ್ಟರೆ ಮತ್ತೆ ನಾನು ಕಾಲೇಜ್ಗೆ ಹೋಗಿಲ್ಲ ಎರಡು ವರ್ಷ.
ಏನ್ ಮಾಡ್ತಾ ಇದ್ರಿ?
ಬರೀ ಸ್ಪೋರ್ಟ್ಸು, ಖೋಖೋ ಯೂನಿವರ್ಸಿಟೀಸ್ ಎಲ್ಲ ಆಡಿದ್ದೀನಿ, ಕ್ರಿಕೆಟ್ ಆಡಿದ್ದೀನಿ, ನೆಟ್ಬಾಲ್ ಆಡಿದ್ದೀನಿ, ನೆಟ್ಬಾಲ್ ನ್ಯಾಷನಲ್ಸ್ ಆಡಿದ್ದೀನಿ ಒಂದು ಎರಡು ಮೂರು. ನಾನು ಹೇಳೋದು, ಹಬ್ಬಕ್ಕೆ ನಂಗೆ ಬಟ್ಟೆ ಕೊಡಿಸ್ಬೇಡ, ನನಗೆ ಟ್ರ್ಯಾಕ್ ಶೂಟ್ ಕೊಡಿಸು, ನನಗೆ ಈ ಬ್ಲೇಸರ್ ಕೊಡಿಸು, ನನಗೆ ಕ್ಯಾಪ್ ಕೊಡಿಸು. ಸೆಕೆಂಡ್ ಇಯರ್ ಬರೆಯೋಕ್ಕೆ ಬಿಟ್ಟಿಲ್ಲ.
ಆಮೇಲೆ ಏನ್ ಮಾಡಿದ್ರಿ?
ಆಮೇಲೆ ಸೆಕೆಂಡ್ ಇಯರು ಫೈನಲ್ ಇಯರು ಒಂದೇ ಸರಿ ಬರೆದಿದ್ದು, ಅದು ನನಗೆ ಯಾವ ಹಿಸ್ಟ್ರಿ ತೊಗೊಂಡಿದ್ದೀನಿ ಅಂತಲೇ ಗೊತ್ತಿಲ್ಲ. ಎಲ್ಲ ಸಖತ್ ಬೆಳ್ಳ ಫೇರ್ ಚಂದ ಉದ್ದ ಎಲ್ಲ ಎಷ್ಟು ಚಂದ ಚಂದ ಚಂದ. ನಾನು ನನಗೆ ಒಂಥರ. ಆಮೇಲೆ ನಾನು ಬೇರೆ ಸ್ಪೋರ್ಟ್ಸ್ ಆಡ್ತಿದ್ನಲ್ಲ, ಸಖತ್ ಟ್ಯಾನು, ಇನ್ನು ಇನ್ನಿದ್ದಕ್ಕಿಂತ ಟ್ಯಾನು, ಆಮೇಲೆ ಸಖತ್ತು ತೆಳ್ಳಗೆ, ನಮ್ಮ ಕಡೆ ಅಂತ ನಾಯಿ ಬಡಿಯೋ ಕೋಲು ಅಂತ ಆ ಥರ.
ಹಾಂ. ಓಕೆ. ಓಕೆ. ಓಕೆ.
ನನಗೆ ಗಡ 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 ಹೆಂಗೋ ಏನೋ ಕ್ಯಾಮ್ರಾ ಅಂದರೆ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ಅವಳು ಏನ್ರಿ ಏನ್ರಿ ಅಂದರೆ ಸ್ವಲ್ಪ ಲಿಪ್ಸ್ಟಿಕ್ ಇದ್ದರೆ ಕೊಡ್ತೀರಾ ಅಂತಾರೆ. ಲಿಪ್ಸ್ಟಿಕ್ ಅಮ್ಮ ಹಂಗೆ ಏಜ್ ಆಗೋವರೆಗೂ ನಾವು ಬೆಂಗಳೂರಿದ್ವಿ. ಆವಾಗ ನಾನು ಫಸ್ಟ್ ಬಿ ಎ ದಾಂಡೇಲಿಯಲ್ಲಿ ಮಾಡಿದೆ.
ಹ್ಮ್.
ಸೆಕೆಂಡ್ ಇಯರ್ ಬಿ ಎಗೆ ನಾನು ಬೆಂಗಳೂರಲ್ಲಿ. ಸೊ ನಂದು ಆಪ್ಷನಲ್ ಕನ್ನಡ, ಆಪ್ಷನಲ್ ಕನ್ನಡ ಎಲ್ಲೂ ಇರಲಿಲ್ಲ, ಮಹಾರಾಣೀಸ್ ಕಾಲೇಜಲ್ಲಿ ಮಾತ್ರ ಇತ್ತು.
ಓಕೆ. ಡಿಗ್ರಿ ನಿಮ್ದು ಅಲ್ಲೂ ಆಯ್ತು, ಇಲ್ಲೂ ಆಯ್ತು. ಓಕೆ. ಓಕೆ. ಓಕೆ.
ಸೊ ನಮ್ಮ ಚಿಕ್ಕಪ್ಪ ಮಹಾರಾಣೀಸ್ ಕಾಲೇಜಲ್ಲಿ ನನ್ನನ್ನು ಅಡ್ಮಿಷನ್ ಮಾಡಿಸಿದ್ರು. ಸೊ ಮಹಾರಾಣೀಸ್ ಕಾಲೇಜಲ್ಲಿ ಒಂದೇ ಒಂದು ದಿನ ಕ್ಲಾಸ್ಗೆ ಹೋಗಿದ್ದು ನಾನು, ಒಂದೇ ದಿನ.
ಹ್ಮ್.
ಎರಡನೇ ದಿನ ಸ್ಪೋರ್ಟ್ಸ್ ರೂಮ್ಗೆ ಹೋದೆ, because ನಾನು ಅಲ್ಲೇ ನಮ್ಮೂರಲ್ಲೇ ನಾನು ಕ್ರಿಕೆಟ್ ಖೋಖೋ ಆಡ್ತಿದ್ದೆ.
ಓಕೆ.
ಸೊ ಹಾಗಾಗಿ ಸ್ಪೋರ್ಟ್ಸ್ ರೂಮ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋದೆ.
ನೀವು ಕ್ರಿಕೆಟ್ ಮತ್ತೆ ಖೋಖೋ ಪ್ಲೇಯರ್ ಬೆಸ್ಟ್.
ಹ್ಞೂ ಸೊ ಹೋದೆ.
ಹ್ಮ್.
ಅಲ್ಲಿ ನಮ್ಮ ನಮ್ಮ ಮೇಡಮ್ ಸ್ಪೋರ್ಟ್ಸು, ನಮ್ಮ director, sports director Radha madam ಅಂತ ಅವರ ಹೆಸರು. ಸೊ ಅಲ್ಲಿಗೆ ಹೋದೆ. ಅಲ್ಲಿ ನನಗೆ ನನ್ನ ಎಲ್ಲ ಫ್ರೆಂಡ್ಸು ಸಿಕ್ಕಿದ್ರು, ಈಗ ಇರೋ ಫ್ರೆಂಡ್ಸು.
ಓಕೆ.
ಸೊ ಅಲ್ಲಿ ಅಂಜಲಿ ಅವರೆಲ್ಲ ಹೇಳಿದ್ನಲ್ಲ, ಅವರೆಲ್ಲ ನನ್ನ ಊರು.
ಇವಾಗ ಹೊಸ ಗ್ಯಾಂಗು.
ಇದು ಹೊಸ ಗ್ಯಾಂಗು ಇವು. ಸೊ ಈ ಗ್ಯಾಂಗ್ ಹೆಂಗೆ ಅಂದರೆ ಇದು ಇನ್ನೂ ಭಯಂಕರ ಗ್ಯಾಂಗ್ ಇದು.
ಓಕೆ.
ಸೊ ಎಲ್ಲ ವಾಲಿಬಾಲ್ ಪ್ಲೇಯರ್ಸ್ ಅಂದರೆ
ಸ್ಟೇಟ್
ಸಂಧ್ಯಾ, ಹಂಸ, ಹೇಳ್ಬೇಕು ಹೆಸರು, ಇಲ್ಲಾಂದರೆ ಮತ್ತೆ ನನ್ನನ್ನೇನು ಇಲ್ಲ ಚಚ್ಚಿ ಬಿಸಾಕ್ಬಿಡ್ತಾರೆ. ಏ ಎಲ್ಲರ ಹೆಸರು ಹೇಳ್ಬೇಕು, ಒಬ್ಬರ ಹೆಸ್ರು ಹೇಳಿ ಒಬ್ಬರ ಹೆಸರು ಬಿಟ್ಟರೆ ಮುಗಿದೋಯ್ತು. ಈಗಲೂ ಕೂಡ ಸ್ಟಿಲ್ ನಾವು ಟ್ವೆಂಟಿ ಇಯರ್ಸಿಂದ ಫ್ರೆಂಡ್ಸ್. ಅಲ್ಲಿಂದ ಯಾರೂ ನನ್ನ ಕ್ಲಾಸ್ಮೇಟ್ಸ್ ಅಲ್ಲ, ಬಟ್ ಎಲ್ಲರೂ ಸ್ಪೋರ್ಟ್ಸ್ ಪ್ಲೇಯರ್ಸು. ಸೊ ರೂಪ, ಅವಳನ್ನು ನಾವು ಕಡ್ಡಿ ಅಂತ ಕರಿತೀವಿ. ಅವಾಗ ಕಡ್ಡಿ ಇದ್ಲು, ಈಗ ಸಖತ್ ದಪ್ಪ ಇದ್ದಾಳೆ, ಆದರೂ ಕಡ್ಡಿ ಅಂತ ಕರಿತೀವಿ. ಆಮೇಲೆ ಹಂಸ, ಸಂಧ್ಯಾ, ಸುನೀತಾ. ಸುನೀತಾ ಇಬ್ಬರಿದ್ದಾರೆ.
ಹ್ಮ್.
ಸೊ ಹಂಗಾಗಿ ಒಬ್ಳು ಸಖತ್ ದಪ್ಪ ಇದ್ದಾಳೆ, ಅವಳಿಗೆ ಮೂಟೆ ಅಂತ ಕರಿತೀವಿ.
ಅಡ್ಡ ಹೆಸ್ರುಗಳು. ನಿಮ್ಗೇನಂತ ಕರಿತಾ ಇದ್ರು?
ನನಗೆ ರಾಧಾನೆ.
ನೀವು ಯಾರಿಗೂ ಹೆಸರು ಕೊಡಕ್ಕೆ ಏನು ಚಾನ್ಸೇ ಕೊಡ್ಲಿಲ್ವಾ?
ಇಲ್ಲ ನನ್ ಅಂದರೆ ಗೊತ್ತಿಲ್ಲ ನನಗೇನೇ ಹೆಸರು.
ಅವ್ರೆ
ಸೊ ಇನ್ನೊಬ್ಳು ಬನ್ನು ಉಷಾ, ಆಮೇಲೆ ಸವಿತಾ ಅಂತ ಇದ್ದಾಳೆ, ಆಮೇಲೆ ಮಿನಿ.
ನಿಮ್ಗೆ?
ತಡ್ರಿ ಹೆಸ್ರು ಹೇಳ್ಬಿಡ್ತೀನಿ, ಇಲ್ಲ ಅಂದರೆ ಕಷ್ಟ. ಮಿನಿ, ಈ ಅಡ್ಡ ಹೆಸ್ರು ಕರೆದು ಅವ್ರ ನಿಜವಾದ ಹೆಸರು ಏನಂತಲೇ ಗೊತ್ತಿಲ್ಲ ನನಗೆ.
ಓಕೆ.
ಮಿನಿ ಹೆಸರು ಮೋಸ್ಟ್ಲಿ ಚಂದ್ರ ಇರ್ಬೋದೋ ಏನೋ.
ಹ್ಮ್.
ಸೊ ಈ ಥರ ಇಲ್ಲಿ ಫ್ರೆಂಡ್ಸು ನಾವೆಲ್ಲ. ಆ ಕಾಲೇಜ್ ಫಸ್ಟ್ ದಿನ ಹೋಗಿದ್ದು ಬಿಟ್ಟರೆ ಮತ್ತೆ ನಾನು ಕಾಲೇಜ್ಗೆ ಹೋಗಿಲ್ಲ ಎರಡು ವರ್ಷ.
ಏನ್ ಮಾಡ್ತಾ ಇದ್ರಿ?
ಬರೀ ಸ್ಪೋರ್ಟ್ಸು, ಕ ಖೋ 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 ಆಡ್ತಿದ್ದೆ.
ಯಾವ್ದು ಆಕ್ಟಿವಿಟೀಸ್ ಸ್ಪೋರ್ಟ್ಸಲ್ಲಿ? ಹ್ಮ್.
ಪ್ರಕಾಶ್ ಸರ್ ಅಂತ ಅರ್ಜುನ್ ಅವಾರ್ಡ್ ವಿನ್ನರ್ ಅವರು, ಅವರು ನಮಗೆ ಖೋ ಖೋ ಕಲಿಸ್ತಾಯಿದ್ರು.
ಹ್ಮ್.
ಖೋ ಖೋ ಯೂನಿವರ್ಸಿಟೀಸ್ ಎಲ್ಲ ಆಡಿದ್ದೀನಿ, ಕ್ರಿಕೆಟ್ ಆಡಿದ್ದೀನಿ, ನೆಟ್ಬಾಲ್ ಆಡಿದ್ದೀನಿ, ನೆಟ್ಬಾಲ್ ನ್ಯಾಷನಲ್ಸ್ ಆಡಿದ್ದೀನಿ ಒಂದು ಎರಡು ಮೂರು.
ಓಕೆ.
ಹಾಂ ಸೊ ಹಾಂ ನಾನು ಮನೆಯಲ್ಲಿ ನಮ್ಮಮ್ಮಂಗೆ ನಮ್ಮ ಸಿ ಈಗ ಹೇಗೆ ಅಂತಂದರೆ, ನನ್ನ ತಂದೆ ಇದ್ದಾಗ ಒಂಥರ, ನನ್ನ ತಾಯಿ ನನ್ನ ತಂದೆ ತೀರ್ಕೊಂಡ್ಮೇಲೆ ಒಂಥರ.
ನಿಮ್ಮ ಮನೇಲಿ ಗೊತ್ತಿತ್ತಾ ನೀವು?
ಯಾಕಂದ್ರೆ ನಮ್ಮ ತಾಯಿ ಏನು ಅದು ಗಂಡಸ್ರ ಥರ ಎಲ್ಲ ಹೋಗೋದು ಅಂತ ಸ್ಟಾರ್ಟಿಂಗ್ ಎಲ್ಲ ಹೇಳೋರು. ಆಮೇಲೆ ಅವ್ರಿಗೂ ಗೊತ್ತಾಯಿತು. ಸೊ ನಾನು ಹೇಳೋದು, ಹಬ್ಬಕ್ಕೆ ನಂಗೆ ಬಟ್ಟೆ ಕೊಡಿಸ್ಬೇಡ, ನನಗೆ ಟ್ರ್ಯಾಕ್ ಶೂಟ್ ಕೊಡಿಸು, ನನಗೆ ಈ ಬ್ಲೇಸರ್ ಕೊಡಿಸು, ನನಗೆ ಕ್ಯಾಪ್ ಕೊಡಿಸು ಅಂತ, ಶೂಸ್ ಕೊಡಿಸು ಅಂತ.
ಶೂಸ್ ಕೊಡ್ಸು. ಓಕೆ.
ಸೊ ಹಾಗೆ ಹಠ ಮಾಡಿ ಹಠ ಮಾಡಿ ಸಂಭವ್ ನಾನು ಡಿಗ್ರಿ ಮುಗಿಸ್ದೆ.
ಓಕೆ. ಆ ಡಿಗ್ರಿ ಮುಗಿಸೋದ್ರ ಜೊತೆಗೂ ಕೂಡ ಸ್ಟೇಟ್ ಲೆವೆಲ್ ಎಲ್ಲ ಆಡಿದ್ದೀರಾ.
ಹಾಂ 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 ಖೋಖೋ ಯೂನಿವರ್ಸಿಟೀಸ್ ಆಡಿದ್ದೀನಿ, ನ್ಯಾಷನಲ್ಸ್ ಆಡಿದ್ದೀನಿ, ನೆಟ್ಬಾಲು
ಖೋಖೋ ನ್ಯಾಷನಲ್ ಪ್ಲೇಯರು ನೆಟ್ಬಾಲು ನಮ್ಮ ರಾಧಕ್ಕ.
ಅದೆಲ್ಲ ಸ ಅಂದರೆ ಒಂದೊಂದು ಟ್ರೈ ಮಾಡೋದು, ಎಲ್ಲ ಟ್ರೈ ಮಾಡೋದು. ಹಾಂ ಕ್ರಿಕೆಟ್ ಎಲ್ಲ ಹಾಂ ಇರಲಿಲ್ಲ.
ಒಂದಂತ ಅಲ್ಲ, ಎಲ್ಲನೂ. ಯಾಕೆಂದ್ರೆ ನೀವು ಎರಡು ವರ್ಷ ಅಲ್ಲೇ ಇದ್ರಲ್ಲ, ಬೇರೆ ಆಕ್ಟಿವಿಟೀಸೇ ಇಲ್ವಲ್ಲ.
ಸೊ ಎಲ್ಲ ಯಾರು ಏನು ಆಡ್ತಾರೆ ಅದನ್ನು ಹೋಗ್ಬಿಟ್ಟು ಅಲ್ಲಿ ಆಡೋದು, ಟ್ರೈ ಮಾಡೋದು, ಆ ಥರ.
ಓಕೆ. ನಿಮ್ಗೆ ಯಾವಾಗ ಬೆಂಗಳೂರು ಹೊಸದು, ಹೊಸ ಪ್ರಪಂಚ, ಕಾಲೇಜ್ ಬಂಕ್ ಮಾಡಿ ಹೊರಗಡೆ ಸಿನಿಮಾ, ಪಾರ್ಕ್ ಈ ಥರ ಸುತ್ತೋದು ಆತ?
ಬರೀ ಗ್ರೌಂಡಲ್ಲೇ ಮೂರೊತ್ತು ಕೊಳೆಯೋದು.
ಓಕೆ.
ಹಾಂ ಗ್ರೌಂಡ್ ಬಿಟ್ಟರೆ ಬೇರೆ ಪ್ರಪಂಚ ಇಲ್ಲ.
ಓ ನೈಸ್, ಒಳ್ಳೆ ಟೀಮ್ ಹಾಗಾದ್ರೆ.
ಹಾಂ ಗ್ರೌಂಡು, ಹಾಂ ಈ ಸೆಂಟ್ರಲ್ ಕಾಲೇಜ್ ಗ್ರೌಂಡು, ಸೆಂಟ್ರಲ್ ಕಾ ಇದು ಇದು ಜೈಲ್ ಜೈಲಿತ್ತು ಮೊದಲು, ಈಗ ಫ್ರೀಡಮ್ ಪಾರ್ಕ್ ಆಗಿದೆಯಲ್ಲ, ಅದ್ರ ಹಿಂದ್ಗಡೆ ಇದೆಯಲ್ಲ ಅಲ್ಲಿ ಆ ಗ್ರೌಂಡು.
ಓಕೆ. ಅಲ್ಲ ಮೇಡಮ್ ಏನು ಕೇಳ್ತಾ ಇರ್ಲಿಲ್ವಾ, ಮಾ ಮಾ ಹಾಲ್ ಟಿಕೆಟ್ ಎಲ್ಲ ಹೆಂಗ್ ತಗೊಂಡ್ರಿ?
She is such a strong lady Radha madam. ಅಯ್ಯೋ, ಸ್ಪೋರ್ಟ್ಸ್ ಕೋಟಾದಲ್ಲಿ ಎಲ್ಲರಿಗೂ ಅಟೆಂಡೆನ್ಸು, ಯಾಕೆ ಕೊಡಲ್ಲ ನೀವು ಅಂತೆಲ್ಲ ಫುಲ್ ಜಗಳ ಮಾಡೋದು.
ನಿಮ್ಮ ಥರ.
ಹಾಂ ಮೋಸ್ಟ್ಲಿ ರಾಧಾ ಅನ್ನೋರೆಲ್ಲ ಸಖತ್ ಜೋರಿರ್ತಾರೆ ಏನೋ ಗೊತ್ತಿಲ್ಲ.
ಓಕೆ.
ಸೊ ಅವರು ಅಟೆ ಹ್ಞೂ ನನಗೆ second second year B A ಬರೆಯೋಕ್ಕೆ ಬಿಟ್ಟಿಲ್ಲ.
ಹಂಗಾಗಿ ನಿಮಗೆ ಅಟೆಂಡೆನ್ಸು, ಹಾಲ್ ಟಿಕೆಟ್ ಎಲ್ಲ ಸಿಗ್ತಾ ಇರ್ತಾವೆ.
ನಮ್ಮದು ಧಾರವಾಡ, ನಂದು ಕರ್ನಾಟಕ ಯೂನಿವರ್ಸಿಟಿ ಅಂದರೆ ಧಾರವಾಡ ಯೂನಿವರ್ಸಿಟಿಯಿಂದ ಮೈಗ್ರೇಷನ್ ಸರ್ಟಿಫಿಕೇಟ್ ಬಂದಿಲ್ಲ ಅಂತ ನಾನು ಸೆಕೆಂಡ್ ಇಯರ್ ಬರೆಯೋಕ್ಕೆ ಬಿಟ್ಟಿಲ್ಲ.
ಆಮೇಲೆ ಏನು ಮಾಡಿದ್ರಿ?
ಆಮೇಲೆ ಸೆಕೆಂಡ್ ಇಯರು ಫೈನಲ್ ಇಯರು ಒಂದೇ ಸರಿ ಬರೆದಿದ್ದು, ಅದು ನನಗೆ ಯಾವ ಹಿಸ್ಟ್ರಿ ತೊಗೊಂಡಿದ್ದೀನಿ ಅಂತಲೇ ಗೊತ್ತಿಲ್ಲ.
ಫೈನಲ್ ಇಯರ್ ಅಂದರೆ ಒಂಬತ್ತು ಸಬ್ಜೆಕ್ಟ್ ಇರುತ್ತೆ, ಸೆಕೆಂಡ್ ಇಯರ್ದು ಬ್ಯಾಕಪ್ ಇರೋದು ಮತ್ತು ಹತ್ತು, ಮೋರ್ ದೆನ್ ಹತ್ತು ಸಬ್ಜೆಕ್ಟ್ ಮೇಲೆ ಬರಬೇಕಾಗುತ್ತೆ.
ಹತ್ತು ಹತ್ತು ಸೊ ಗೊತ್ತೇ ಇಲ್ಲ ನನಗೆ. ನನ್ನ ಫ್ರೆಂಡ್ಸೆಲ್ಲ ಎಲ್ಲೋ ಎಲ್ಲೋ ಯಾವುದೋ ಒಂದು ಮ್ಯಾಚ್ ಆಡೋಕ್ಕೆ ಹೋಗಿದ್ವಿ, ಎರಡು ದಿನದಲ್ಲಿ ಎಕ್ಸಾಮು ಅಂತ ದೇವರೇ ಅಂತ ಹೋಗಿ ಅಲ್ಲಿ ಇದು ಅವೆನ್ಯೂ ರೋಡಲ್ಲಿ ಎಲ್ಲ ಡೈಜೆಸ್ಟ್ ತೊಗೊಂಬಂದ್ವಿ. ಆದರೆ ಹಿಸ್ಟ್ರಿ ಯಾವ್ದು ತೊಗೊಂಡಿದ್ದೀನೋ ಗೊತ್ತಿಲ್ಲ.
ಹ್ಞೂ.
ಆಮೇಲೆ ಮತ್ತೆ ಎಲ್ಲ ಟೀಮ್ ನಮ್ಮದಿದೆಯಲ್ಲ, ಎಲ್ಲ ಟೀಮ್ ಎಲ್ಲ ಸೇರಿಕೊಂಡು ಅಲ್ಲಿ ಪಿಯೋನಿಗೆ ಹೋಗಿ ಅವನಿಗೆ ದುಡ್ಡು ಕೊಟ್ಟು ರಾತ್ರಿ ಹೊತ್ತು ಫೈಲೆಲ್ಲ ತೆಗ್ಸಿ, ಆಮೇಲೆ ಗೊತ್ತಾಯ್ತು ಕರ್ನಾಟಕ ಹಿಸ್ಟ್ರಿ ಅಂತ. ಆಮೇಲೆ ಓಡೋಗಿ ಡೈಜೆಸ್ಟ್ ತೊಗೊಂಡು ಬಂದು ಆಮೇಲೆ ಬರೆದು ಪಾಸಾದೆ.
ಅಷ್ಟು ಬೇಗ ಅಷ್ಟು ಕ್ಲೆವರ್ ಇದ್ರಿ ನೀವು.
ಹಾಂ, ಕ್ಲೆವರ್ ಇದ್ದೆ. ಬಟ್ ನಾನು ಆ ಟೈಮಲ್ಲಿ ಸರಿಯಾಗಿ ನನ್ನ ಮನೇಲಿ ಎಲ್ಲರೂ ಹೇಳ್ತಾರೆ, ನೀನು ನೀನು ಚೆನ್ನಾಗಿ ಓದಿದ್ರೆ ಒಂದು I A S officer ಆಗ್ತಿದ್ದೆ ಅಂತ.
ನೀವು ಹೇಳ್ಬೇಕು ಇವಾಗ ಅಂತ I A S officer, K S officer ಎಷ್ಟು ಜನನ ಇಂಟರ್ವ್ಯೂ ಮಾಡಿದೀನಿ ನೋಡಿ ಅಂತ ಹೇಳಿ.
ಆದರೂ ಅವ್ರಿಗೊಂದು ಇರುತ್ತಲ್ಲ, ಈಗಲೂ ಇದೆ ಅವ್ರಿಗೆ, ಒಳ್ಳೆ I A S ಆಗ್ಬೇಕು, ಹೇಳಿ ಒಳ್ಳೆ ಕೆ ಎ ಎಸ್ ಆಗ್ಬೋದಾಗಿತ್ತು ಇವಳು ಅಂತಲೇ ಅಂತ ಇರ್ತಾರೆ.
ಅಷ್ಟು ಕ್ವಾಲಿಟೀಸ್ ಎಲ್ಲ ಇತ್ತಲ್ಲ, ಹಾಗಾಗಿ ಅದು ಆಯಿತು.
ಹ್ಞೂ
ಡಿಗ್ರಿ ಮುಗೀತು, ವಯಸ್ಸಿಗೂ ಬಂದಿದ್ರಿ, ಹಿರಿ ಮಗಳು, ಮದುವೆ
ಮದುವೆ ಆ್ಯಕ್ಚುಲಿ
ಏನಾದ್ರು ಪ್ಲಾನ್ ಇತ್ತಾ ಅಥವಾ ಜಾಬ್ಗೆ ಹೋಗೋ ಪ್ಲಾನ್ ಇತ್ತಾ, ಹೇಗೆ ಏನು ಮನೇಲಿ?
ನಾನು ಆಲ್ರೆಡಿ ಇದು ಉದಯ ಟಿ ವಿಗೆ ಬಂದುಬಿಟ್ಟಿದ್ದೆ.
ಅಂದರೆ ಡಿಗ್ರಿ ಮಾಡ್ತಾ ಮಾಡ್ತಾನೆ
ಡಿಗ್ರಿ ಮಾಡ್ತಾ ಮಾಡ್ತಾನೆ ಉದಯ ಟಿ ವಿ ಮಾಡ್ತಾಯಿದ್ದೆ.
ಏನಕ್ಕೆ ಆ ಫೀಲ್ಡನ್ನೇ ಚಲೆ ಸೆಲೆಕ್ಟ್ ಮಾಡ್ಕೊಂಡಿದ್ದು?
ಸಿ ನಾನು ಆ್ಯಕ್ಚುಲಿ ನಾನು ಸ್ಪೋರ್ಟ್ಸಲ್ಲಿ ನಾನು ತುಂಬ ಏನೇನೋ ಸಾಧನೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ.
ಹ್ಞೂ.
I mean ಆಮೇಲೆ because of ನನ್ನ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಆಯಿತು. ಕೊನೆಗೆ ನಮ್ಮಮ್ಮ ಏನೂ ಬೇಡ ಅಂತ ನನ್ನ ಬೆಂಗಳೂರಿಂದ ವಾಪಸ್ ಕರ್ಕೊಂಡು ಹೋದರು ಊರಿಗೆ.
ಎಷ್ಟು ದಿನ?
ಕರ್ಕೊಂಡು ಹೋದರು ಹಾಗೆ, ಇಲ್ಲಿ ಇರಲೇ ಬೇಡ ಅಂತ, ತುಂಬ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದಕ್ಕೆ ಬೇಡ ಅಂತ ಕರ್ಕೊಂಡು ಹೋದರು.
ಹ್ಞೂ, ಇಲ್ಲಿರಲೇ ಬೇಡ ಅಂತಲ್ಲ. ಹ್ಞೂ
ಸೊ ಅಲ್ಲಿ ಹಿರೇಗೌಡರ ಪರಿಚಯ ಆಯಿತು, ಪರಿಚಯ ಆಗಿ ಮದುವೆ ಆಯಿತು.
ಹ್ಞೂ. ಓ, ನಿಮ್ಮ ಹೆಸರು ರಾಧಾ ಹಿರೇಗೌಡರು.
ನಮ್ಮಮ್ಮ ಅದೇ ಹೇಳ್ತಿರ್ತಾರೆ, ರಾಧಾ ದೇವಯ್ಯ ನಮ್ಮಪ್ಪನ ಹೆಸರು.
ಓಕೆ ಓಕೆ.
ನಾನು ನಾನು ಓದಿಸಿದ್ದೀನಿ ನಿನ್ನ ಹಿರೇಗೌಡರು ಹಿರೇಗೌಡರು. ಬೈ the time ನಾನು ಉದಯ ಟಿ ವಿ ಬರೋಷ್ಟರಲ್ಲಿ ನನಗೆ ಮದುವೆ ಆಗಿತ್ತು. ಸೊ ಅದು ಬೇಸಿಕಲಿ ಎಸ್, ಯಾರೇನು ಮಾಡಿಲ್ಲ, ನಾನೇ ಮಾಡ್ಕೊಂಡಿದ್ದು.
ಅಷ್ಟು ಅರ್ಲಿ ಹೆಂಗೆ ನಿಮ್ಮ ಲವ್ ಸ್ಟೋರಿ ಕೇಳೋಣ?
ಲವ್ ಸ್ಟೋರಿ ಅಂತಂದರೆ it's a common love story ಅಷ್ಟೇ.
Okay.
So we decided to get marry.
ಹ್ಞೂ. ಎಲ್ಲಿ ಪರಿಚಯ ಆದರು, ಹೇಗೆ?
So ಅಲ್ಲೇ ನಮ್ಮೂರಲ್ಲೇ, ಗಣೇಶ್ ಗುಡಿಯಲ್ಲೇ.
ಓ, ಅಲ್ಲಿ ಅವರು.
ಅವರು ಎಂಪ್ಲಾಯ್ ಮಗನೇ.
ಓಕೆ, ಓ ಅಲ್ಲಿಂದ ಪರಿಚಯ.
ಹ್ಞೂ ಹೌದು.
ಓಕೆ.
ಸೊ ಇವರು ನಾಗರಾಜ್ ಹಿರೇಗೌಡ್ರಂತ, ಅವರು ಅವರು ಕೂಡ ಕೆ ಪಿ ಸಿ ಎಂಪ್ಲಾಯ್ ಮಗ.
ಹ್ಞೂ.
ಹಳೆ ಪರಿಚಯ, ಚಿಕ್ಕಂದಿನಿಂದ ಪರಿಚಯ. ಸೊ ಹಾಗಾಗಿ ಅದು that turned into love.
Okay
ಆಮೇಲೆ ಮನೇಲಿ ಸ್ವಲ್ಪ ಒಪ್ಪಲಿಲ್ಲ, ಬಟ್ ಮದುವೆ ಆದ್ವಿ ಮದುವೆ ಆದ್ವಿ ಅಷ್ಟರಲ್ಲಿ ನಾನು ಉದಯ ಟಿ ವಿಗೆ ಜಾಯಿನ್ ಆಗಿದ್ದೆ.
ಓಕೆ. ಎಲ್ಲ ಅಪ್ಪು. ಹ್ಞೂ.
ಮತ್ತು ಜಲ್ದಿ ಮಗನೂ ಆಗಿಬಿಟ್ಟ. ಸೊ ಮಗ ಆದಮೇಲೆ ಅದು ಒಂಥರ ಅದು ಒಂಥರ ಬೇರೆ, ತುಂಬ ಸ ಅದೊಂಥರ ಸಫರಿಂಗ್ ಲೈಫ್ ಅಂತ ಹೇಳಬೇಕು.
ಪ್ರಪ ಯಾಕೆ
ಏಕೆಂದರೆ ಊರಿಗೆ ಬಂದ್ವಿ,
ಎಲ್ಲಿ ಮತ್ತೆ ದಾಂಡೇಲಿಗೆ ಹೋದ್ರಾ?
ಇಲ್ಲ ಬೆಂಗ್ಳೂರಿಗೆ ಬಂದ್ವಿ.
ಓಕೆ, ಅಲ್ಲಿಂದ ಇಲ್ಲಿಗೆ.
ಬೆಂಗ್ಳೂರು ಅಲ್ಲಿಂದ ಇಲ್ಲಿಗೆ ಹಿರೇಗೌಡರು ಕರ್ನಾಟಕ ಪವರ್ ಕಾರ್ಪೊರೇಷನಲ್ಲೇ ಕೆಲಸ ಅವರು ಕೂಡ.
ಹ್ಞೂ
ಸೊ ಅವರನ್ನು ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋಕ್ಕೆ ಭಾಳ ಸಖತ್ತು ಪ್ರಯತ್ನ ಪಟ್ಟೆ.
ಹ್ಞೂ.
ಶೋಭಾ ಕರಂದ್ಲಾಜೆ ಅವ್ರ ಪವರ್ ಮಿನಿಸ್ಟ್ರ್ ಅವಾಗ.
Okay.
She helped me a lot ಆ ಟೈಮಲ್ಲಿ.
ಅಲ್ಲ, ಆ ಟೈಮಲ್ಲೇ ನಿಮ್ಗೆ ಯಾವುದು ಕಾಂಟ್ಯಾಕ್ಟ್ ಏನು ಇರನೇ ಇಲ್ಲ ಆ ಟೈಮ್?
ಇನ್ನು ಉದಯ ಟಿ ವಿಯಲ್ಲಿ ಇದ್ನಲ್ಲ ಅವಾಗ ಇದ್ದದ್ದು ಉದಯ ಟಿ ವಿ ಅಂದ್ರೆ that was very powerful ಅವಾಗ.
ಓ, ಆ ಕ ಹಾಂ. ಓಕೆ.
ಸೊ ತೇಜಸ್ವಿನಿ ಮೇಡಮ್ ಅವರೆಲ್ಲ ಇದ್ದದ್ದು ಇದು ಅದು.
ಹ್ಞೂ
ಸೊ ಅವಾಗ ಅಲ್ಲಿ ರಿಪೋರ್ಟರ್ಸು ಭಾಳಷ್ಟು ಜನ ತುಂಬ ಹೆಲ್ಪ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ.
ಸಮೀವುಲ್ಲಾ ಸರು ಮತ್ತು ಅವರೆಲ್ಲ ಇದ್ದರು.
ಹ್ಮ್.
ಅವರೆಲ್ಲ ತುಂಬ ಹೆಲ್ಪ್ ಮಾಡಿದರು. ಸೊ ಇಲ್ಲಿಗೆ ಬಂದಮೇಲೆ ಅದೊಂಥರ ಸಫರಿಂಗು. ಮಗ ತುಂಬ ಚಿಕ್ಕವನು, ನಾನು ಚೆನ್ನೈಗೆ ಹೋಗಿ ನ್ಯೂಸ್ ಓದಬೇಕು.
ಹ್ಮ್ ಹ್ಮ್. ಉದಯ ಟಿವಿದು ಅಲ್ಲಿ ಮೇನ್ ಆಫೀಸ್.
ಉದಯ ಟಿ ವಿಯಲ್ಲಿ ಇಲ್ಲೇನೋ ತೊಂದರೆ ಆಗಿ ಇಲ್ಲೆಲ್ಲ ಏನೇನೋ ಪ್ರೊಟೆಸ್ಟ್ಗಳಾಗಿ ಅಲ್ಲಿ ಸನ್ ಟಿ ವಿ ಟೈನಂಪೇಟ್ ಸನ್ ಟಿ ವಿಗೆ ಶಿಫ್ಟ್ ಮಾಡಿದ್ರು.
ಅಂದ್ರೆ ನೀವು ಡೈರೆಕ್ಟು ನಿಮ್ಗೆ ಆ್ಯಂಕರಿಂಗೇ ಕೊಟ್ರಾ? ಬೇರೆ ರಿಪೋರ್ಟಿಂಗ್ ಬೇರೆ ಬೇರೆ ಏನು ಕೊಡ್ಲಿಲ್ಲ, ಯಾವ ಬೀಟು ಕೊಡ್ಲಿಲ್ಲ?
ಡೈರೆಕ್ಟ್ ಆ್ಯಂಕರಿಂಗ್ ಇಲ್ಲ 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 ಆ್ಯಂಕರಿಂಗ್.
ಓಕೆ, ವಾವ್.
ಸಿ ನಂದು ಸೆಲೆಕ್ಷನ್ನೇ ಒಂಥರ ಅದ್ಭುತ ಅಂತ ಹೇಳ್ಬೋದು. ಆವಾಗ ಇದ್ದಿದ್ದೆ ಎರಡೇ ಚಾನಲ್ ಹೇಳಿದ್ನಲ್ಲ ನಿಮಗೆ, ಉದಯ ಟಿ ವಿ ಮತ್ತು ಈ ಟಿ ವಿ. ನಾನಂತೂ ಟಿ ವಿಯಲ್ಲಿ ನೋಡುವೆ ಎಲ್ಲ ಉದಯ ಟಿ ವಿ ಆ್ಯಂಕರ್ಸ್ಗಳನ್ನೆಲ್ಲ, ಓ ಹಂಗಲ್ಲ ಹಿಂಗಲ್ಲ ಅಂತ. ಅಲ್ಲಿ ಬೆಳಗ್ಗೆ ಏಳು ಗಂಟೆಗೆ ನಮ್ಮೂರು ಬ ಬೆಳಗ್ಗೆ ಏಳು ಗಂಟೆ ಬಸ್ಸು, ರಾತ್ರಿ ಹತ್ತಿದ್ರೆ ಬೆಳಗ್ಗೆ ಏಳು ಗಂಟೆ ಸೀದಾ ಬಂದ್ವಿ. ಬಂದು ಆಫೀಸಲ್ಲಿ ಕುತ್ಕೊಂಡಿದ್ರೆ ಎಲ್ಲ ಪ್ರೋಗ್ರಾಮ್ ಮಾಡೋಕೆ ಒಬ್ಬೊಬ್ಬರೇ ಬರ್ತಾರಲ್ಲ, ಅವ್ರನ್ನೆಲ್ಲ ನೋಡೋದು ಫುಲ್ ಎಕ್ಸೈಟ್ ಆಗೋದು, ವಾವ್ ಇವ್ರು ಅವರಲ್ಲ, ಇವ್ರು ಇವರಲ್ಲ, ಇವ್ರು ಇವರಲ್ಲ, ಇವ್ರು ಅವರಲ್ಲ ಅಂತ ಫುಲ್ ಖುಷಿ.
Okay.
But I never thought ಅವ್ರು ನನ್ನ ಸೆಲೆಕ್ಟ್ ಮಾಡ್ಬೋದು ಅಂತ, because of my colour and all.
ಏನಾಗಿದೆ ಮೇಡಮ್?
ಅಂದರೆ ನಾನೇನಂತಂದರೆ, ನಾನು ನೋಡ್ತಾ ಇದ್ನಲ್ಲ ಎಲ್ಲರನ್ನೂ, ಎಲ್ಲ ಸಖತ್ ಬೆಳ್ಳ ಫೇರ್ ಚಂದ ಉದ್ದ ಎಲ್ಲ ಎಷ್ಟು ಚಂದ ಚಂದ ಚಂದ.
ಇಲ್ಲ.
ನಾನು ನನಗೆ ಒಂಥರ. ಆಮೇಲೆ ನಾನು ಬೇರೆ ಸ್ಪೋರ್ಟ್ಸ್ ಆಡ್ತಿದ್ನಲ್ಲ, ಸಖತ್ ಟ್ಯಾನು, ಇನ್ನೂ ಇನ್ನಿದ್ದಕ್ಕಿಂತ ಟ್ಯಾನು, ಆಮೇಲೆ ಸಖತ್ತು ತೆಳ್ಳಗೆ, ನಮ್ಮ ಕಡೆ ಅಂತಾರೆ ನಾಯಿ ಬಡಿಯೋ ಕೋಲು ಅಂತ, ಆ ಥರ ಸಖತ್ ತೆಳ್ಳಗಿದ್ದೆ.
ಹಾಂ. ಓಕೆ. ಓಕೆ. ಓಕೆ.
ನಂಗೆ ತುಂಬ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ because ನಾನು ಸ್ಪೋರ್ಟ್ಸಲ್ಲಿದ್ದೆ. ಬಟ್ ಅದರ್ವೈಸ್ ಕೆಲವೊಂದು ಕ್ರೈಟೀರಿಯಾ ಇರುತ್ತಲ್ಲ, ಒಬ್ಬ ಆ್ಯಂಕರ್ ಅಂತಂದರೆ ಅಟ್ಲೀಸ್ಟ್ ಹಿಂಗಿರಬೇಕು ಹಾಗಿರಬೇಕು ಅಂತ. ನಾನು ಹಾಗಿಲ್ಲ ಅನ್ನೋದು ನನ್ನ ಹತ್ರ ನನಗೆ ಅನಿಸ್ತಾ ಇತ್ತು. ಆಮೇಲೆ ಆ ಟೈಮಲ್ಲಿ ಬಂದಿದ್ದು ಇಂಟರ್ವ್ಯೂಗೆ ಬಂದವ್ರನ್ನ ನೋಡಿಬಿಟ್ರೆ ಎಲ್ಲ ಸೀರಿಯಲ್ ಸ್ಟಾರ್ಸು ಅವರು ಇವರು ಎಲ್ಲ ಎಂಥ ಚಂದ ಚಂದ ಬಟ್ಟೆ, ಎಷ್ಟು ಚಂದ ಚಂದ ಮೇಕಪ್ಪು ಎಲ್ಲ ಮಾಡಿಕೊಂಡು ಎಲ್ಲ ಹೊಸ.
ಓಕೆ. ಉಪ್ಪು ಎಲ್ಲ ಮಾಡಿದ್ದಾರೆ. ನಿಮ್ಗೆ ಮೇಕಪ್ ಅನ್ನೋದೆಲ್ಲ ಹೊಸದವಾಗ,
ಅಂದರೆ ನಾನು ಲಿಪ್ಸ್ಟಿಕ್ ಎಲ್ಲ ಹಾಕ್ತಾಯಿದ್ದೆ, ಬಟ್ ತೀರ ಪ್ರೋ ಲೆವೆಲ್ಗೆಲ್ಲ I think ಐಲೈನೋ ಐಲೈನರು ಮತ್ತು ಲಿಪ್ಸ್ಟಿಕ್ ಹಾಕೋ ಬಂದಿರ್ಬೋದು ನಾನು.
ಪ್ರೋ ಲೆವೆಲಿಗೆ ಅಷ್ಟೆ.
ಹ್ಞೂ ಸೊ ಎಲ್ಲನೂ ನೋಡಿ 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 ತಲೆ ಕೆಟ್ಟೋಯ್ತು. ಅಲ್ಲಿ ಜಯಶ್ರೀ ಮೇಡಮ್ ಅಂತ, ಜಯಶ್ರೀ ಅವರಂದರೆ ಗೊತ್ತಾ ನಿಮಗೆ? ಇದು ಇದು ಫೋನಲ್ಲೆಲ್ಲ ನೀವು ಕರೆ ಮಾಡಿರುವ ಚಂದಾದಾರರು ಅಂತೆಲ್ಲ ಬರುತ್ತಲ್ಲ, ಅದೇ ವಾಯ್ಸ್ ಅವರು, ಚ Jayashree madam, she is very much senior.
ಓಕೆ.
ಅವರು ಇಂಟರ್ವ್ಯೂ ತಗೋತಾ ಇದ್ದರು.
ಹ್ಮ್ ಹ್ಮ್.
ಆವಾಗ ಯಾರನ್ನೂ ಕರಿತಾ ಇದ್ದಾರೆ ಮೇಡಮ್, ನನ್ನನ್ನೇ ಕರಿತಾ ಇಲ್ಲ. ಹಾಂ ನೀ ಬಾ ನೀ ಬಾ ನೀ ಬಾ ಅಂತ. ಆಮೇಲೆ ನಾನು ಎದ್ದು ನಿಂತೆ, ಏನು ಮೇಡಮ್ ಎಲ್ಲರನ್ನೂ ಕರಿತಾ ಇದ್ದಾರೆ, ನಂಗೆ ಕರೆದೇ ಇಲ್ಲ ನೀವು ಅಂತಂದೆ. ಹೌದಾ, ಆಯಿತು ಬಾ ನೋಡೋಣ ಅಂತ ಕರ್ಕೊಂಡೋದ್ರು. ಒಂದು ನ್ಯೂಸ್ ಪೇಪರ್ ಕೊಟ್ಟರು, ಓದಿಸಿದ್ರು, ಓದಿದೆ. ಅವ್ರು ಇಂಪ್ರೆಸ್ ಆದರು. ಅದಾದಮೇಲೆ ಆಯಿತು ಹೇಳ್ತೀವಿ ಕುತ್ಕೊಳ್ಳಿ ಅಂದರು. ಹೋಗಿ ಕುತ್ಕೊಂಡ್ವಿ. ಆಮೇಲೆ ಮತ್ತೆ ಮೇಕಪ್ ಹಾಕ್ಸಿ ಒಂದು ಸರಿ ನೋಡಬೇಕಂದ್ರು. ಮೇಕಪ್ ಹಾಕ್ಸಿದ್ರು. ಮೇಕಪ್ ಹಾಕ್ಸಿದ್ಮೇಲೆ ನನಗೆ ನಾನೇ ನಂಬೋಕ್ಕಾಗಲಿಲ್ಲ, ವಾ ನಾನು ಎಷ್ಟು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿ ಕಾಣ್ತಾ, ವಾ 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 ಅಂತ ಸಖತ್ ಖುಷಿ ನನಗೆ.
ಫಸ್ಟ್ ಟೈಮ್ ಏನ್ ವೇರ್ ಮಾಡ್ಕೊಂಡು ಹೋಗಿದ್ರಿ?
ಹಾಂ,
ಇದೆ ಚೂಡಿನ, ಸ್ಯಾರಿನ, ಪ್ಯಾಂಟ್ ಶರ್ಟಾ?
ನಾನು ಟ್ರ್ಯಾಕ್ ಸೂಟಲ್ಲಿ ಹೋಗಿದ್ನಾ ಅಂತ ನಂಗೆ ಅಷ್ಟೊಂದು ನೆನಪಿಲ್ಲ ನನಗೆ.
ಓ ಮೈ ಗಾಡ್, ಟ್ರ್ಯಾಕ್ ಶೂಟ್ ಅಂದ್ರೆ ಅಷ್ಟು ಫೇವ್ರೇಟ್ ನಿಮಗೆ.
ಸ್ಪೋರ್ಟ್ಸ್ ಆಡ್ಕೊಂಡು ಬರ್ತಾಯಿದ್ದು ನಾನು, ಮೋಸ್ಟ್ಲಿ ಟ್ರ್ಯಾಕ್ ಸೂಟಲ್ಲೇ ಹೋಗಿದ್ದೇನೋ ನನಗೆ.
ಆಮೇಲೆ ಹೋದಾಗ ಅವರು ಇದು ಸ್ಕ್ರೀನ್ ಟೆಸ್ಟ್ ಮಾಡಿದರು. ಆಮೇಲೆ ಭಾಳ ಜನ, ಒಂದು ನೂರು ನೂರೈವತ್ತು ಭಾಳ ಜನ. ಅಲ್ಲೊಂದು ಮಜಾ, ಅಲ್ಲಿ ಇನ್ನೇನು ಅಲ್ಲಿ ಟಿ ಪಿಯಲ್ಲಿ ಓದಿಸ್ತಾರೆ, ಟಿ ಪಿ ಟೆಲಿಪ್ರಾಂಪ್ಟ್ರಲ್ಲಿ ಹೋಗ್ತಾಯಿದ್ದೀವಿ. ಒಬ್ಬಳು, ಏ ಒಂದು ನಿಮಿಷ ತಡೀರಿ ಒಂದು ನಿಮಿಷ, ನನಗೆ ಗಡ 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 ಗಡ, ಹೆಂಗೋ ಏನೋ ಕ್ಯಾಮ್ರಾ ಅಂದರೆ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ಅವಳು ಏನ್ರಿ ಏನ್ರಿ ಅಂದರೆ ಸ್ವಲ್ಪ ಲಿಪ್ಸ್ಟಿಕ್ ಇದ್ದರೆ ಕೊಡ್ತೀರಾ ಅಂತಾರೆ. ಲಿಪ್ಸ್ಟಿಕ್ ಯಾಕ್ರಿ ಅಂದರೆ, ಏ ಚಂದ ಕಾಣಬೇಕು ಲಿಪ್ಸ್ಟಿಕ್ ಎಲ್ಲ ಹಾಕೋ, ಹೌದಾ ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡ್ರೆ ಚಂದ ಕಾಣ್ತೀವಿ ಅಂತ ನಾನೇ ತಾನು ಚೆನ್ನಾಗಿ ಲಿಪ್ಸ್ಟಿಕ್ ಹಾಕ್ಕೊಂಡು ಹೋದೆ ಹೋದೆ ಆಮೇಲೆ ಓದಿದೆ. ಆಮೇಲೆ I never thought that ನಾನು ಸೆಲೆಕ್ಟ್ ಆಗ್ತೀನಿ.
ಅದೇ ಟೆಲಿಪ್ರಾಂಪ್ಟ್ ಎಲ್ಲ ಹೊಸದು, ಅದು ಗ್ರ್ಯಾಬ್ ಮಾಡಬೇಕು.
ಆಮೇಲೆ ಆಮೇಲೆ ಎಲ್ಲರೂ ನಿಮ್ಗೆ ಇರಕ್ಕೆ ಹೇಳಿದಾರಾ, ನಿಮ್ಗೆ ಇರಕ್ಕೆ ಹೇಳಿದ, ಹ್ಞೂ ನಂಗೆ ಇರಕ್ಕೆ ಹೇಳಿದ, ನಿಮ್ಗೆ ಇರಕ್ಕೆ ಹೇಳಿದಾರಾ ಅಂತ ಎಲ್ಲರೂ ಅನ್ನೋರು.
ಓಹ್! ಅಲ್ಲಿ ಬಂದಿರೋರು.
ಹಾಂ ಎಲ್ಲರೂ ಅಂತ ಸುಮ್ಮನೆ ಇದ್ದೆ. ಕೊನೆಗೆ ಅವತ್ತು ಸೆಲೆಕ್ಟ್ ಆಗಿದ್ದು ನಾನೊಬ್ಳ, ಇನ್ನೊಬ್ರು ಕಿಮ್ ಕುಮುದ ಅನಿಸುತ್ತೆ, ಕುಮುದ.
ನೂರೈವತ್ತು ಜನದಲ್ಲಿ
ಭಾಳ ಜನ ಆವಾಗ ಕ್ರೇಜ್ ಜಾಸ್ತಿ, ನಿಮ್ಗೆ ಗೊತ್ತಿಲ್ಲ, ಇರೋದೇ ಎರಡು ಚಾನಲ್ಲು, ಮತ್ತು ಎಷ್ಟಕ್ಕೆ ಆ ಕ್ರೇಜ್ ಸಖತ್ ಕ್ರೇಜ್ ಆವಾಗ.
ಹ್ಮ್. ಎಲ್ಲರಿಗೂ ಮೀಡಿಯಾ ಮುಂದೆ ಬರ್ಬೇಕಂತ ಅಂದ್ರೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸೇ ಬರ್ತಾರಲ್ಲ. ಆ ಉದಯ ಅಂದ್ರೆ ಅಷ್ಟು ಬೂಮಲ್ಲಿ ಇದ್ದಿದ್ದ ಕಾಲ ಅದು.
ಆವಾಗ ಹ್ಞೂ ಹ್ಞೂ ಆವಾಗ ಜಯಶ್ರೀ ಮೇಡಮು ಹೇಳಿದರು, ನಿನಗೆ ಸಖತ್ ಟ್ಯಾಲೆಂಟ್ ಇದೆ, ನೀನು ತುಂಬ ಅಚೀವ್ ಮಾಡ್ತೀಯಾ, ಅಂದರೆ ನೀನು ಕರೆಕ್ಟಾಗಿರ್ಬೇಕಷ್ಟೇ, ಹೇಳಿದ್ದೆಲ್ಲ ಕೇಳಬೇಕು ನೀನು ಹ್ಞೂ ಹ್ಞೂ ಅಂತೆಲ್ಲ ಅವರು ಮೇಡಮು. ಸೊ ನನ್ನ ಸೆಲೆಕ್ಟ್ ಮಾಡಿದರು ಅವರು ಸೊ ಆ್ಯಂಕರಿಂಗಿಗೆ.
ವಾವ್! ಓಕೆ.
ಆಮೇಲೆ ಸೆಲೆಕ್ಟ್ ಮಾಡಿದ ಪಾಪ ಒಂದು ಒಂದು ವಾರನೂ ಇಲ್ಲ, ನಂಗೆ ವಾಯ್ಸ್ ಓವರೆಲ್ಲ ಕೊಡೋಕೆ ಕೊಟ್ಟರು.
ಹ್ಮ್, ಹ್ಮ್.
Because ನನ್ನ ಕನ್ನಡ ಅಷ್ಟು ಚೆನ್ನಾಗಿತ್ತು ಅಂತ ಅವ್ರು ಹೇಳೋದು, ಕನ್ನಡ ಚೆನ್ನಾಗಿತ್ತು.
ಅಂದ್ರೆ ಆ ಸ್ಲ್ಯಾಂಗು ನಿಮ್ದು ಬೇರೆ ಇತ್ತು. ಇಲ್ಲಿಗೆ ಬಂದಾಗ ಬೇರೆ ಆಯ್ತಲ್ಲ, ಅದೇಂಗೆ?
ಸ್ಟಾರ್ಟಿಂಗಲ್ಲಿ ಆ ಸ್ಲ್ಯಾಂಗ್ ಇತ್ತು, ಬಟ್ ಬಟ್ ಆನ್ ಏರಲ್ಲಿ ನನಗೆ ಆ ಸ್ಲ್ಯಾಂಗ್ ಬರ್ತಿರಲಿಲ್ಲ, because ಅವಾಗೆಲ್ಲ ರೆಕಾರ್ಡೆಡು, ಲೈವ್ ಇರಲಿಲ್ಲ, ರೆಕಾರ್ಡೆಡ್ ಇತ್ತಲ್ಲ.
ಇಲ್ಲಿ ಬಂದಾಗ. ಹ್ಮ್.
ಹಾಗಾಗಿ ಒಂದು ಸ್ವಲ್ಪ ಎಲ್ಲರೂ ಆಗ ಜಯಶ್ರೀ ಮೇಡಮ್ ಇದ್ದರು, ವಾಣಿ, ಮಂಜುಳಾ ಮೇಡಮು, ಮತ್ತು ಪ್ರಕಾಶ್ ಸರು, ಶ್ರೀಧರ್ ಸರು, ಭಾಳ ಜನ ನಿಮಗೆಲ್ಲ ಗೊತ್ತು, ಅವ್ರು ನೋಡಿರ್ತೀರ ಅವ್ರನ್ನೆಲ್ಲ.
ಹ್ಮ್, ಹ್ಮ್.
ಸೊ ಭಾಳ ಜನ ನನಗೆ ಹೆಲ್ಪ್ ಮಾಡಿದ್ದಾರೆ, ಕಲಿಸಿದ್ದಾರೆ, ಗೈಡ್ ಮಾಡಿದ್ದಾರೆ.
ಓಕೆ.
ಸೊ ಅವರಿದ್ದ
ನಿಮ್ಗೆ ಅವಾಗ ಇರಿ ಆಟ ಆಡ್ಕೊಂಡಿದ್ದಂಥ ಹುಡುಗಿ, ಫೀಲ್ಡಲ್ಲಿ ಇದ್ದಂಥ ಹುಡುಗಿ, ಇವಾಗ ಬಂದು ನೀವು ಒಂದ್ ಕಡೆ ಕೂತ್ಕೊಂಡು ಶ್ರದ್ಧೆಯಿಂದ ಕಲಿಬೇಕಲ್ಲ.
ಭಾಳ ಸಫ್ ಹೇಳದ್ನಲ್ಲ.
ಈಗ ಆಟ ಆಡ್ಕೊಂಡಿದ್ದಂಥ ಹುಡುಗಿಗೆ ಬಂದು ನ್ಯೂಸ್ ರೂಮಲ್ಲಿ ನ್ಯೂಸ್ ಓದೋಕೆ ಕೊಟ್ಟಾಗ
ಸಿ ನಾನು ಕೂತಲ್ಲಿ ಕೂರಲ್ಲ, ಈಗಲೂ ಅಷ್ಟೇ, ನಿಂತಲ್ಲಿ ನಿಲ್ಲಕ್ಕಾಗಲ್ಲ ನನಗೆ. ಒಟ್ಟು ಒಂಥರ ಹಿಂಗೆ ಹಿಂಗೆ ನಿಂತಲ್ಲಿ ನಿಲ್ಲೋದು, ಕೂರಲ್ಲಿ ಕೂರೋದು ನನಗೆ ಒಟ್ಟು ನನಗೆ ಆಗಲ್ಲ ಒಂಥರ.
ಒಟ್ಟಿಗೆ ಆಕ್ಟಿವ್ ಆಗಿರ್ಬೇಕು, ಕೈ ಕಾಲೆಲ್ಲ ಆಡ್ತಾ ಇರ್ಬೇಕು.
ಹಾಂ ಹಾಗೆ. ಹಾಂ ಹಾಗೇನೆ ಇರಿ, ಹಾಗೇನೆ ಅಂತ ಅನಿಸುತ್ತೆ ನನಗೆ. ನನಗೆ ನಾನು ಭಾಳ ಜನ ಹೇಳ್ತಾರೆ, ನಿಂತಲ್ಲಿ ನಿಲ್ಲಲ್ಲ ನೀನು, ಒಟ್ಟು ಹಿಂಗೆ ಮೀಟಿಂಗ್ಗಳು ತೊಗೋಬೇಕಾದ್ರೆ ಭಾಳ ಜನ, ಮೇಡಮ್ ಏನು ಮೇಡಮ್ ಸೀರಿಯಸ್ಸಾಗಿ ಮಾತಾಡ್ತಿರ್ತಾರೆ, ನೀವೇನೋ ಮಾತಾಡ್ತಾ ಇರ್ತೀರಿ, ಏನೋ ಮಾಡ್ತಾ ಇರ್ತೀರಿ ಅಂತ ಆ ಥರ.
ಓಕೆ. ಹ್ಮ್, ಹ್ಮ್, ಹ್ಮ್.
ಸೊ ಬಟ್ ಅದಕ್ಕಿಂತ ಜಾಸ್ತಿ ನನಗೆ ಮಗು ಇತ್ತಲ್ಲ, ಆ ಮಗುನ ಇಟ್ಕೊಂಡು ಅಲ್ಲಿ ಚೆನ್ನೈಗೆ ಹೋಗೋದು, ನ್ಯೂಸ್ ಓದೋದು, ಇಷ್ಟೆಲ್ಲ ಬೇಕಾ, ಇಷ್ಟು ತ್ರಾಸು ತಗೋಬೇಕಾ, ಯಾಕೆ ಬೇಕು?
ಎಷ್ಟು ಹೆಂಗ್ ಹೋಗ್ತಾ ಚೆನ್ನಾಗಿ ಇಲ್ಲಿಂದ ಅಲ್ಲಿಗೆ.
ಗಂಡ ಗೌರ್ಮೆಂಟ್ ಎಂಪ್ಲಾಯ್, ಎದಕ್ಕೂ ಕಡಿಮೆ ಇಲ್ಲ, ಎದಕ್ಕೆ ಬೇಕು ಅಂತ. But he also supported me. Family ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತು.
ಅಮ್ಮ ಇದ್ರು ಪಾಪ ಎಲ್ಲ ನೋಡ್ಕೊಳ್ಳೋದಕ್ಕೆ.
ನಮ್ಮ ನನ್ನ ಅತ್ತೆ ಅತ್ತೆ ಪಾಪ ತುಂಬ ಒಳ್ಳೆಯವರು.
ಅತ್ತೆ. ಓಕೆ.
ಅವ್ರು ಇದ್ದಿದ್ದಕ್ಕೆ ಸಾಧ್ಯ ಆಯಿತು ನನ್ನನ್ನು.
ಹೌದು.
ಯಾಕೆಂದರೆ ಮನೆಯಲ್ಲಿ ಮಗನ ನೋಡ್ಕೊಳ್ಳೋಕ್ಕೆ, ಜವಾಬ್ದಾರಿಯನ್ನು ನಿಭಾಯಿಸೋಕ್ಕೆ, ಸಂಸಾರ ನಿಭಾಯಿಸೋಕ್ಕೆ ಒಬ್ಬರಿದ್ದಾಗ ನಮ್ಮ ಕೆಲಸ ತುಂಬ ಈಸಿ ಆಗುತ್ತೆ. ನನ್ನ ಅತ್ತೆ ಆ ಕೆಲಸನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಇರಲಿಲ್ಲ ಅಂದರೆ ನಾನು ಇಷ್ಟು ದೂರ ಬರೋಕ್ಕೂ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಅಂದರೆ ನನ್ನ ಮಗನ್ನ ನೋಡ್ಕೊಳ್ಳೋದಾಗಿರ್ಬೋದು ಅಥವಾ ಮನೆಯಲ್ಲಿ ಸಂಸಾರ ನಡೆಸೋದಾಗಿರ್ಬೋದು. ಸಿ ನೀವೇನೇ ಆಗಲಿ ಹೊರಗಡೆ ನೀವು ಎಂಥ ಎಡಿಟರ್ ಇರ್ಬೋದು ಅಥವಾ ದೊಡ್ಡ ನ್ಯೂಸ್ ರೀಡರ್ ಇರ್ಬೋದು, ಬಟ್ ಮನೆಯಲ್ಲಿ ನೀವು ಒಂದು ತಾಯಿ ಆಗಿರ್ತೀರ, ಒಂದು ಹೆಂಡತಿ ಆಗಿರ್ತೀರ ಅಥವಾ ಒಂದು ಸೊಸೆ ಆಗಿರ್ತೀರ.
ಸೊಸೆಯಾಗಿ.
ಡೇ ಟು ಡೇ ಬೇಸಸ್ಸಲ್ಲಿ ನೀವು ಮನೆಯೂ ನೋಡಬೇಕು, ಅಡುಗೆನೂ ಮಾಡಬೇಕು, ಕಸ ಇದ್ದರೆ ಕಸನೂ ತೆಗಿಬೇಕು, ಟಾಯ್ಲೆಟು ಕ್ಲೀನ್ ಮಾಡಬೇಕು. It's not that is not ಅದು ಅದದು ಕನಿಷ್ಠವಾದ ಕೆಲಸ ಅಲ್ಲ, ಬಟ್ ಹೈಜಿನ್. ಸೊ ಈ ಥರದ್ದೆಲ್ಲ ಕೆಲಸಗಳು ಎಲ್ಲ ಇರುತ್ತೆ. ಬಟ್ ಅದಕ್ಕೆ ಪ್ಯಾರಲಲ್ ಆಗಿ ನಿಮ್ಗೆ ಸಪೋರ್ಟ್ ಮಾಡೋರು ಇರುವಾಗ ಡೆಫಿನೆಟ್ಲಿ ನಿಮ್ಮ ಕೆರಿಯರ್ ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಏನಂತ
ನೀವು ಜರ್ನಿ ಮಾಡ್ಬೇಕಾದ್ರೆ ನಿಮ್ಮ ಮಗನಿಗೆ ಎಷ್ಟು ವರ್ಷ? ಪುಟ್ಟ ಮಗು ಅಂತ ಹೇಳಿದ್ರೆ.
ಎರಡು ತಿಂಗಳು ಮೂರು ತಿಂಗಳು ಮೂರು ತಿಂಗಳು ಮಗು
ಓ ಮೈ ಗಾಡ್! ಮತ್ತೆ ಮಗು ಫೀಡಿಂಗ್ ಎಲ್ಲ ಹೇಗೆ?
ಮಾಡ್ತಿದ್ದೆ, ಕರ್ಕೊಂಡೋಗಿ ಚೆನ್ನೈಗೆ ಕರ್ಕೊಂಡು ಹೋಗ್ತಿದ್ದೆ.
ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಚೆನ್ನೈಗೇನೆ? ಮೇಡಮ್, ಏನಕ್ಕೆ ಮತ್ತೆ ಈ ಚೂ ಈ ಫೀಲ್ಡ್ನೇ ಚೂಸ್ ಮಾಡ್ಕೊಂಡು ಬೇರೆ ಕೆಲಸನೇ ಬೆಂಗಳೂರಲ್ಲಿ ಮಾಡು ಅಂತ ಯಾರು ಏನು ಹೇಳಿಲ್ವಾ ನಿಮ್ಮ ಅಮ್ಮ ಎಲ್ಲ?
ನಂಗೆ ಬೇರೆ ಏನೂ ಗೊತ್ತಿಲ್ಲ, ಸ್ಪೋರ್ಟ್ಸ್ ಬಿಟ್ಟರೆ ನನಗೆ ಅನ್ಸಿದ್ದು ಇದೊಂದೇ ನನಗೆ ಗೊತ್ತು ಅಂತ, ಬೇರೆ ಏನೂ ಗೊತ್ತಿಲ್ಲ ನನಗೆ, ಏನು ಮಾಡೋಕ್ಕೂ ಗೊತ್ತಿಲ್ಲ, ಈಗಲೂ ಗೊತ್ತಿಲ್ಲ ನನಗೆ ಬೇರೆ ಏನು ಕೆಲಸ ಮಾಡೋಕ್ಕೆ.
ಐಡಿಯಾನೇ ಬರಲಿಲ್ಲ. ಓಕೆ, ನಿಮಗೆ ಬೇರೆ ಕಡೆ ಹೋಗ್ಬೇಕು ಆ ಥರ ಅನ್ಸ್ನೇ ಇಲ್ಲ ನಿಮಗೆ? ಯಾಕೆಂದ್ರೆ ಇಷ್ಟೊಂದು ರಿಸ್ಕ್ ತಗೊಂಡ್ರೆ ಎರಡು ತಿಂಗಳದ್ದು.
ಹ್ಞೂ ಎಲ್ಲರೂ ಬೈಯೋರು, ಎಲ್ಲರೂ ಇದು ಮಾಡೋರು, but I wanted to achieve something that ಯಾರ್ಯಾರು ನನ್ನನ್ನು ಸಿ ಅರ್ಲಿ ಮ್ಯಾರೇಜ್ ಅರ್ಲಿ ಇದು, ಸೊ ಯಾರ್ಯಾರು ನನ್ನನ್ನು ಲೈಕ್ ಇವಳೇನೂ ಅಲ್ಲ ಅಂತ ಅಂದವ್ರಿಗೆಲ್ಲ ಒಂದು ಉತ್ತರ ಕೊಡಬೇಕಾಗಿತ್ತು ನನಗೆ.
ಹ್ಞೂ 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 ಅವಮಾನಗಳಾಗಿತ್ತು.
ಆಮೇಲೆ ಅವಮಾನಗಳ, ಏ ಹುಡುಗಿ ಭಾಳ ಕರ್ರಗಿದ್ದಾಳೆ ಭಾಳ ಕರ್ರಗಿದ್ದಾಳೆ ಅಂದವ್ರಿಗೆಲ್ಲ ನಾನು ಉತ್ತರ ಕೊಡಬೇಕಾಗಿತ್ತು.
ಹ್ಞೂ, ಅದು ಚಾಲೆಂಜಿಂಗ್ ಆಗಿ ತಗೊಂಡ್ರೆ.
ನನ್ನ ನನಗಿತ್ತದು, ನನ್ನ ನಾನು I want to prove myself ಅಂತ. Because ನನಗೆ ಯಾವಾಗಲೂ ಅನ್ಸೋದು, ನಾನು ನನ್ನ ನಾನು ಏನು ಬೇಕಾದರೂ ಮಾಡಬಹುದು ಅಂತ, ಜಸ್ಟ್ ನಾನು ಅದು ಕಾನ್ಸಂಟ್ರೇಟ್ ಮಾಡಬೇಕಷ್ಟೆ. ನೋಡಿ, ನಾನು ಸಣ್ಣ ಆಗ್ಬೋದು, ಬಟ್ ನಾನು ಕಾನ್ಸಂಟ್ರೇಷನ್ ಮಾಡಲ್ಲ, ಅದಕ್ಕೆ ಸಣ್ಣ ಆಗ್ತಾಯಿಲ್ಲ.
<laughs> ಓಕೆ.